ನಮಸ್ತೆ ಎಲ್ರಿಗೂ, welcome to my channel. ಇವತ್ತು ನಾವು ಭಾರತದ ಅತ್ಯಂತ ಪವಿತ್ರ ಹಾಗೂ ಆನಂದದ ಹಬ್ಬ ಅಂತಲೇ ಹೇಳುವಂಥ ನವರಾತ್ರಿ ಹಬ್ಬದ ಬಗ್ಗೆ ಮಾತಾಡೋಣ. 2025ರಲ್ಲಿ ಯಾವ ದಿನ ಶುರುವಾಗುತ್ತೆ, ಪ್ರತಿದಿನ ಯಾವ ದೇವಿಗೆ ಯಾವ ಬಣ್ಣದಿಂದ ಅಲಂಕಾರ ಮಾಡಬೇಕು, ಯಾವ ಬಣ್ಣದ ಬಟ್ಟೆನ ಹಾಕೋಬೇಕು, ಅದರ ಮಹತ್ವ ಏನು, ಎಲ್ಲವನ್ನೂ ನಾನು ಸರಳವಾಗಿ ನಿಮಗೆ ಹೇಳ್ತೇನೆ. ಹೀಗಾದರೆ ಶುರು ಮಾಡೋಣ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾನು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Navratri 2025 ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಈ ವರ್ಷ ನವರಾತ್ರಿ ಸೆಪ್ಟೆಂಬರ್ 22 ಸೋಮವಾರ ಶುರುವಾಗುತ್ತೆ. ಅಕ್ಟೋಬರ್ 1 ಬುಧವಾರ ಕೊನೆಗೊಳ್ಳುತ್ತೆ. ಮತ್ತು ಅಕ್ಟೋಬರ್ 2ನೇ ತಾರೀಕು ಅಂದರೆ ಗುರುವಾರ ವಿಜಯದಶಮಿ ಅಥವಾ ದಸರಾ ಅನ್ನೋದು ಇರುತ್ತೆ. ಮೊದಲನೇ ದಿನ ಘಟಸ್ಥಾಪನೆ ಮಾಡಲಾಗುತ್ತೆ. ಅಂದರೆ ದೇವಿಯನ್ನು ಮನೆಯಲ್ಲಿ ಆಮಂತ್ರಿಸೋದು ಮುಂಜಾನೆ 6:09ರಿಂದ 8:06 ಒಳಗಡೆ ಮಾಡಬೇಕಾಗುತ್ತೆ. ಅಥವಾ ಮಧ್ಯಾಹ್ನ 11:49ರಿಂದ 12:38ರವರೆಗೆ ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಎರಡೇ ಎರಡು ನಿಮಿಷ ಹಬ್ಬದ ಹಿನ್ನೆಲೆನ ನಾನು ಹೇಳ್ತೀನಿ ಸ್ನೇಹಿತರೆ. ನವರಾತ್ರಿ ಅಂದರೆ 9 ರಾತ್ರಿಗಳು. ಆ 9 ದಿನ ದೇವಿ ದುರ್ಗೆಯ 9 ರೂಪಗಳಲ್ಲಿ ಪೂಜಿಸ್ತೇವೆ. ಇನ್ನು ಪುರಾಣಗಳಲ್ಲಿ ನೋಡೋದಾದರೆ ಮಹಿಷಾಸುರನ ವಿರುದ್ಧ ದೇವಿ ದುರ್ಗೆ ವಿಜಯವನ್ನು ಸಾಧಿಸ್ತಾರೆ. ಈ ನೆನಪಿಗಾಗಿಯೇ ದಸರಾ ಹಬ್ಬನ ಆಚರಿಸಲಾಗುತ್ತೆ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನಮ್ಮ ಕರ್ನಾಟಕದಲ್ಲಿ ಇದು ಮೈಸೂರು ದಸರಾ ಹೆಸರಿನಲ್ಲಿ ಬಹಳ ಪ್ರಸಿದ್ಧ. ಅರಮನೆಯಲ್ಲಿ ದೀಪಾಲಂಕಾರ, ಜಂಬೂ ಸವಾರಿ, ಮೆರವಣಿಗೆ ಇವು ಜಗತ್ತೇ ನೋಡುವಂಥ ಹಬ್ಬವಾಗಿದೆ ಇದು. ಇನ್ನು 2025ರಲ್ಲಿ ಯಾವ ದಿನ ಯಾವ ದೇವಿಗೆ ಯಾವ ಬಣ್ಣದಿಂದ ಅಲಂಕಾರ ಮಾಡಲಾಗತ್ತೆ ಅಂತ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 22 ಸೋಮವಾರ ಶೈಲಪುತ್ರಿ ದೇವಿಯ ಆರಾಧನೆ ಮಾಡಲಾಗುತ್ತೆ. ಬಿಳಿ ಬಣ್ಣವನ್ನು, ವೈಟ್ ಬಣ್ಣವನ್ನು ಹಾಕಲಾಗುತ್ತೆ. ಎರಡನೇ ದಿನ ಸೆಪ್ಟೆಂಬರ್ 23 ಬ್ರಹ್ಮಚಾರಿಣಿ ಈ ದೇವಿಗೆ ಕೆಂಪು ಬಣ್ಣದ ಬಟ್ಟೆನ ಹಾಕಲಾಗುತ್ತೆ. ಮೂರನೇ ದಿನ ಸೆಪ್ಟೆಂಬರ್ 24 ಚಂದ್ರಘಂಟ ದೇವಿಗೆ ರಾಯಲ್ ಬ್ಲೂ ಅಥವಾ ರಾಯಲ್ ನೀಲಿ ಕಲರ್ ಹಾಕಲಾಗುತ್ತೆ. ಇನ್ನು ನಾಲ್ಕನೇ ದಿನ 2025 ಸೆಪ್ಟೆಂಬರ್ 25ರಲ್ಲಿ ಕುಷ್ಮಾಂಡ ದೇವಿಗೆ ಹಳದಿ ಬಣ್ಣವನ್ನು ಹಾಕಲಾಗುತ್ತೆ. ಇನ್ನು ಐದನೇ ದಿನಕ್ಕೆ ಸೆಪ್ಟೆಂಬರ್ 26 ಸ್ಕಂದಮಾತಾ ದೇವಿಗೆ ಹಸಿರು ಬಣ್ಣವನ್ನು, ಗ್ರೀನ್ ಕಲರ್ನ ಹಾಕಲಾಗುತ್ತೆ. ಇನ್ನು ಆರನೇ ದಿನ 27 ಸೆಪ್ಟೆಂಬರ್ ಕಾತ್ಯಾಯಿನಿ ದೇವಿಗೆ ಗ್ರೇ ಕಲರ್ ಹಾಕಲಾಗುತ್ತೆ. ಏಳನೇ ದಿನ ಸೆಪ್ಟೆಂಬರ್ 28 ಕಾಳರಾತ್ರಿ ದೇವಿಗೆ ಆರೆಂಜ್ ಕಲರ್ ಹಾಕಲಾಗುತ್ತೆ. ಇನ್ನು ಎಂಟನೇ ದಿನ ಸೆಪ್ಟೆಂಬರ್ 29 ಮಹಾಗೌರಿ ದೇವಿಗೆ ಪಿಕಾಕ್ ಗ್ರೀನ್ ಕಲರ್ ಹಾಕಲಾಗುತ್ತೆ. ಇನ್ನು ಒಂಬತ್ತನೇ ದಿನ ಕೊನೆಯ ದಿನ ಆಗಿರೋಂಥ ಸಿದ್ಧಿದಾತ್ರಿ ದೇವಿಗೆ ಗುಲಾಬಿ ಕಲರ್, ಪಿಂಕ್ ಕಲರ್ನ ನಾವು ಹಾಕಲಾಗುತ್ತೆ. ಇನ್ನು ನವರಾತ್ರಿ ಹಬ್ಬದಲ್ಲಿ ಕೆಲವು ಸಂಪ್ರದಾಯಗಳು, ಆಚರಣೆಗಳು ಇದ್ದಾವೆ. ಕೆಲವರು ಉಪವಾಸ ಮಾಡ್ತಾರೆ, ಇನ್ನು ಕೆಲವರು ಹಣ್ಣು, ಹಾಲು ಈ ಥರ ತಿಂದ್ಬಿಟ್ಟು ಉಪವಾಸ ಮಾಡ್ತಾರೆ. ಇನ್ನು ಕೆಲವು ಕಡೆ ಕನ್ಯಾ ಪೂಜೆ ಅಂತ ಮಾಡ್ತಾರೆ. 8ನೇ ಮತ್ತು 9ನೇ ದಿನ ಏನಾಗಿರುತ್ತೆ ಕೊನೆ ದಿನ, ಆ ದಿನಗಳಲ್ಲಿ ಬಾಲಕಿಯರನ್ನ ಕರ್ಕೊಂಬಂದ್ಬಿಟ್ಟು ದೇವಿ ರೂಪವೆಂದು ಅವರಿಗೆ ಪೂಜಿಸಿ ಮತ್ತು ಅವರಿಗೆ ಏನಾದರೂ ಉಡುಗೊರೆನ ಕೊಟ್ಟು ಕಳಿಸ್ತಾರೆ. ಇದು ಕೂಡ ಕೆಲವು ಕಡೆ ಸಂಪ್ರದಾಯ ಇದೆ. ಇನ್ನು ಆಯುಧ ಪೂಜೆ ದಿನ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸಾಧನಗಳೇನಿರುತ್ತೆ, ಪುಸ್ತಕಗಳು ಅಥವಾ ಏನಾದರೂ ಮೆಟೀರಿಯಲ್ಸು, ಶಸ್ತ್ರಾಸ್ತ್ರಗಳು ಇದನ್ನೆಲ್ಲ ಪೂಜೆ ಮಾಡ್ತಾರೆ. ಇನ್ನು ಪ್ರಾದೇಶಿಕ ಆಚರಣೆಗಳು ಅಂತ ನೋಡೋದಾದರೆ ಉತ್ತರ ಭಾರತದಲ್ಲಿ ದಾಂಡಿಯಾ ಅಂತ ಆಚರಣೆ ಮಾಡ್ತಾರೆ. ಇನ್ನು ಬಂಗಾಳದಲ್ಲಿ ದುರ್ಗಾ ಪೂಜೆ ಮಾಡಿ ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ದಕ್ಷಿಣ ಭಾರತದಲ್ಲೂ ಕೂಡ ಬೊಂಬೆ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ Mysore ದಸರಾ ಅಂತಲೇ ಫೇಮಸ್. ಈ ಹಬ್ಬ ನಮಗೆ ಏನು ಕಲಿಸುತ್ತೆ ಅಂದರೆ, ಕೆಟ್ಟದ ಮೇಲೆ ಒಳ್ಳೆಯದರ ಜಯ ಖಚಿತ. ಶಕ್ತಿ, ಧೈರ್ಯ, ಶಾಂತಿ ಎಲ್ಲವೂ ನಮ್ಮೊಳಗೆ ಇದ್ದೇ ಇದೆ. ಕುಟುಂಬದ ಒಗ್ಗಟ್ಟು, ಸಮಾಜ ಇವುಗಳ ಮೌಲ್ಯವನ್ನು ಮರಿಬಾರ್ದು ಅಂತ ಈ ಹಬ್ಬ ನಮಗೆ ತೋರಿಸ್ಕೊಡುತ್ತೆ. ಅಂದರೆ ನವರಾತ್ರಿ ಕೇವಲ ಹಬ್ಬವಲ್ಲ, ಜೀವನದ ಪಾಠಗಳ ಸಂಗ್ರಹ ಕೂಡ ಹೌದು. ಸ್ನೇಹಿತರೆ, Navratri 2025 ನಿಮಗೆ ಸಂತೋಷ, ಶಾಂತಿ, ಆರೋಗ್ಯ, ನೆಮ್ಮದಿ ತಂದುಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ರಿಗೂ ಶುಭ ನವರಾತ್ರಿ.